ಹೆಚ್ ಡಿ ಕೋಟೆ ತಾಲೂಕು ಹಂಪಾಪುರ ಗ್ರಾಮದಲ್ಲಿ ನಾಡ ಕಚೇರಿಯಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವವನ್ನು ನಾಡ ಕಚೇರಿಯ ಆವರಣದಲ್ಲಿ ಧ್ವಜಾರೋಹಣ ಮಾಡಿ ರಾಷ್ಟ್ರಗೀತೆಯೊಂದಿಗೆ ಗೌರವ ಸಲ್ಲಿಸಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಜೀವ್ ಕುಮಾರ್ ಉಪ ತಹಶೀಲ್ದಾರ್, ಯೋಗೇಂದ್ರ ಕುಮಾರ್ ರಾಜಸ್ವ ನಿರೀಕ್ಷಕರು, ನಾಡ ಕಚೇರಿ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಹಾಗೂ ಇತರರು ಹಾಜರಿದ್ದರು.
ಬನ್ನಿ ನೀವು. ಬನ್ನಿ, ಇಲ್ಲಿ ಬರ್ಬಿಡಿ, ಬನ್ನಿ. ಇರು ಇರೋ, ಒಂದು ನಿಮಿಷ ಇರೋ.
ದೇಶಾದ್ಯಂತ ಸಾವಿರದ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ಸಂವಿಧಾನನ ರಚ ರಚನೆ ಮಾಡಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಮರ್ಪಿಸ್ತಾರೆ. ಅದನ್ನು ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಆ ಒಂದು ಸಂವಿಧಾನ ಇದನ್ನು ಜಾರಿಗೆ ತರ್ತಾರೆ ನಮ್ಮ ದೇಶದಲ್ಲಿ. ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ಆಡಳಿತದಿಂದ ಮುಕ್ತರಾಗಿ ನಮ್ಮ ದೇಶ ಸ್ವತಂತ್ರ ಬಂದ ನಂತರ ನಮ್ಮ ದೇಶಕ್ಕೆ ಒಂದು ಹೊಸ ಒಂದು ಕಾನೂನು, ಒಂದು ನ- ರೀತಿ ರಿವಾಜುಗಳು ಯಾವ ರೀತಿ ಒಂದು ನಡ್ಕೊಂಡು ಹೋಗ್ಬೇಕು ಅನ್ನೋದು ಒಂದು ಕಾನೂನನ್ನ ಒಂದು ಪುಸ್ತಕವನ್ನು ಸಂವಿಧಾನದ ರೂಪದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೀತಾರೆ. ಅದರಂತೆ ಒಂದು ಕಾನೂನುಗಳು ರೂ- ರೂಪುಗೊಳ್ಳುತ್ತೆ. ಆ, ಅದನ್ನ ನಾವು ಸಂವಿಧಾನದ ದಿನದ ಆಚರಣೆಯಾಗಿ ನಾವು ಸಾವಿರದ ಒಂಬೈನೂರ ಆ, ಐವತ್ತನೇ ಜನವರಿ ಇಪ್ಪತ್ತಾರನೇ ಸಾಲಿನಿಂದ ನಾವು ಇದನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ದಿನ ದೇಶಾದ್ಯಂತ ಸಂಭ್ರಮದಿಂದ ಎಲ್ಲ ಶಾಲಾ ಕಾಲೇಜುಗಳು, ಸರ್ಕಾರಿ ಕಚೇರಿಗಳು, ಎಲ್ಲ ಕಟ್ಟಡಗಳು, ವಿಧಾನಸೌಧಗಳು ಎಲ್ಲದರಲ್ಲೂ ಅತಿ ಉನ್ನತ ಉತ್ತ ಉತ್ತಮವಾಗಿ ಅತ್ಯುತ್ತಮವಾಗಿ ಆಚರಣೆ ಮಾಡಿಕೊಂಡು ಸರ್ಕಾರದ ಒಂದು ಆ, ನಿಯಮಗಳಂತೆ ಕಾನೂನನ್ನು ನಾವು ರಾಜ್ಯ ನಮ್ಮ ದೇಶಕ್ಕೆ ಅಪ್ಲೈ ಮಾಡಿಕೊಂಡು ಆ ಕಾನೂನಿನಂತೆ ನಾವು ನಡ್ಕೊಂಡು ಬರ್ತಾ ಇದೀವಿ ಈ ದಿನ ಇದುವರೆಗೆ. ಅದೇ ನಮ್ಮ ದೇಶದ ಕಾನೂನಿನ ರಚನೆಯಾಗಿ ಆ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ, ಪ್ರಜೆಗಳಿಂದ ಈ ರೀತಿ ಒಂದು ಕಾನೂನು ರೂಪಣೆ ಮಾಡಿಕೊಂಡು ಆ ಕಾನೂನನ್ನು ಅಳವಡಿಸ್ಕೊಂಡು ನಾವು ಬರ್ತಾ ಇದೀವಿ. ಹರಿದು ಹಂಚು ಹೋಗಿದ್ದ ರಾಜ್ಯಗಳನ್ನು ಒಟ್ಟುಗೂಡಿಸಿ ಆ, ಪ್ರಾಂತ್ಯವಾರು, ಭಾಷಾವಾರು ರಚನೆಗಳನ್ನ ಮಾಡಿ, ರಾಜ್ಯಗಳನ್ನ ರಚನೆಗಳನ್ನ ಮಾಡಿ, ಆ, ನಮ್ಮ ಕಾನೂನನ್ನು ಸಂವಿಧಾನವನ್ನು ಅಪ್ಲೈ ಮಾಡಿಕೊಂಡು ನಾವು ಇದನ್ನ ನಡ್ಕೊಂಡು ಬರ್ತಾ ಇರೋದ್ರಿಂದ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ನಮ್ಮ ದೇಶದ ಸಂವಿಧಾನದ ಬದ್ಧವಾಗಿ ನಾವು ನಡ್ಕೊಳ್ಳೋಣ. ಸಂವಿಧಾನಕ್ಕೆ ಗೌರವ ಕೊಟ್ಟು ನಾವೆಲ್ಲರೂ ಸಂವಿಧಾನದ ಕಾನೂನು ರೀತಿ ರಿವಾಜುಗಳಂತೆ ನಡ್ಕೊಂಡು ನಾವು ಮುಂದೆ ಸಾಗೋಣ ಅಂತ ಹೇಳ್ತಾ ಈ ಭಾಷಣ ಮುಗಿಸ್ತೇನೆ. ನಮಸ್ಕಾರ.
ಪೂಜೆ ಮಾಡ್ತಾ ಅಂತಂದೆ ಏನೋ. ಮೇಡಮ್.
ರಾಷ್ಟ್ರಗಾನ ಶುರು ಕರ್.